ಕರ್ನಾಟಕ ರಾಜ್ಯ ಯೂತ್ ಕಾಂಗ್ರೆಸ್ಗೆ ಚುನಾವಣೆ ಹಿನ್ನೆಲೆಯಲ್ಲಿ ನಗರದಲ್ಲಿನ 10ನೇ ವಾರ್ಡಿನ ಯುವಕರು ಆನ್ಲೈನ್ ಮೂಲಕ ಮತದಾನ ಮಾಡಿದರು. ಬಳಿಕ ಕಾಂಗ್ರೆಸ್ ಮುಖಂಡರಾದ ಬಗರ್ ಹುಕುಂ ಸಾಗುವಳಿ ನಾಮ ನಿರ್ದೇಶಕ ಸದಸ್ಯರಾದ ಪ್ರಶಾಂತ್ ರಾಠೋಡ್ ಮಾತನಾಡಿ,
ಎಲ್ಲರಿಗೂ ನಮಸ್ಕಾರ. ಇಂದು ಗಜೇಂದ್ರಗಡ ತಾಲೂಕಿನ ಗಜೇಂದ್ರಗಡ ನಗರದಿಂದ, ಅದರಲ್ಲಿಯೂ 10ನೇ ವಾರ್ಡಿಂದ ಯುವ ಕಾಂಗ್ರೆಸ್ಸಿಗೆ ನಡೆಯುವಂಥ ಈ ಚುನಾವಣೆಯ ಪ್ರಯುಕ್ತವಾಗಿ ಇಂದು ನಮ್ಮ ತಂಡದ ಯುವ ಮಿತ್ರರೆಲ್ಲರೂ ಕೂಡಿಕೊಂಡು ಯುವ ಕಾಂಗ್ರೆಸ್ಸನ್ನು ಬೆಂಬಲಿಸುವಾಗಿ ಅತ್ಯಂತ ಪ್ರೀತಿ ಉತ್ಸಾಹದಿಂದ ಚುನಾವಣೆಯನ್ನು ಮಾಡ್ತಾ ಇದ್ದು, ಪ್ರತಿ ಅಭ್ಯರ್ಥಿಗಳು ನಮ್ಮ ಕಾಂಗ್ರೆಸ್ಸಿನ ಪ್ರತಿ ಅಭ್ಯರ್ಥಿಗಳು ಜಯ ಆಗಲಿ ಅಂಥೇಳಿ ನಾನು ಇವತ್ತಿನ ದಿವಸ 10ನೇ ವಾರ್ಡಿನ ಪರವಾಗಿ ನಾನು ಸಮಸ್ತ ನನ್ನ ಮತದಾರ ಬಂಧುಗಳಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೂ ಎಲ್ಲರಿಗೂ ನಾ ಈ ಚುನಾವಣೆಯ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಬಳಿಕ ಯುವ ಕಾಂಗ್ರೆಸ್ ಅಧ್ಯಕ್ಷ ಶಿವು ಚೌಹಾಣ್ ಮಾತನಾಡಿ,
ಮೊದಲನೇವಾಗಿ ಬಹಳ ಯುವಕರಿಗೆ ವಿಶೇಷವಾದ ಇವತ್ತು ದಿವಸ ಅಂತ ನಾ ಹೇಳ್ಬೋದು. ಯಾಕಪ್ಪ ಅಂದರೆ ಯುವಕರ ದಿನಾಚರಣೆ ಮಾಡ್ಬೇಕಂತ ಭಾಳ ಹುಮ್ಮಸ್ಸಿತ್ತು. ಅದರ ಜೊತೆಯಾಗಿ ಯುವಕರ ಒಂದು ವೋಟಿಂಗ್ ಬಂದಿದೆ. ಹಾಗಾಗಿ ಯುವಕರಿಗೆ ಅದು ಮಹತ್ವ ಏನು ಅನ್ನೋದು ಗೊತ್ತಾಯ್ತು. ಹಾಗಾಗಿ ಇವತ್ತು ಗಜೇಂದ್ರಗಡದಲ್ಲಿ ಭಾಳ ವಿಶೇಷವಾಗಿ ನಮ್ಮ 10ನೇ ವಾರ್ಡಿನಲ್ಲಿ ಎಲ್ಲ ಯುವಕರನ್ನು ಭರ್ಜರಿಯಾಗಿ ಬೆಂಬಲ ಮಾಡ್ತಾಯಿದ್ದಾರೆ ಆ ವೋಟಿಂಗ್ ಮುಖಾಂತರ ಅಂಥೇಳಿ ನಾನು ಎರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೇನೆ.
ಗಜೇಂದ್ರಗಡ ತಾಲೂಕಿನ 10ನೇ ವಾರ್ಡಿನಲ್ಲಿ ಯುವ ಕಾಂಗ್ರೆಸ್ಗೆ ನಡೆಯುವ ಚುನಾವಣೆಯ ಪ್ರಯುಕ್ತವಾಗಿ ತಾಂಡದ ಯುವ ಮಿತ್ರರು ಯುವ ಕಾಂಗ್ರೆಸ್ ಬೆಂಬಲಿಸುವ ಸಲುವಾಗಿ ಅತ್ಯಂತ ಉತ್ಸಾಹದಿಂದ ಚುನಾವಣೆಯಲ್ಲಿ ಮತದಾನ ಮಾಡಿದ್ದಾರೆ.
ಸುಪ್ರೀತ್ ರಾಠೋಡ್, ಯುವ ಕಾಂಗ್ರೆಸ್ಸನ್ನು ಬೆಂಬಲಿಸುತ್ತೇನೆ. ನನ್ನ ಹೆಸರು ಅಭಿಲಾಷ್ ಮತ್ತು ನಮ್ಮೂರು ಗಜೇಂದ್ರಗಡ. ನಾ ಯುವ ಕಾಂಗ್ರೆಸ್ನ ಸಪೋರ್ಟ್.
ಕರ್ನಾಟಕ ರಾಜ್ಯ ಯೂತ್ ಕಾಂಗ್ರೆಸ್ ಚುನಾವಣೆ ಆನ್ಲೈನಲ್ಲಿ ನಡೀತಾ ಇದ್ದು, ಈ ಒಂದು ರೋಣ ವಿಧಾನಸಭಾ ಕ್ಷೇತ್ರದ ಗಜೇಂದ್ರಗಡ ತಾಲೂಕಿನಲ್ಲಿ 10ನೇ ವಾರ್ಡಿನ ಈ ಯುವಕರು ಯೂತ್ ಕಾಂಗ್ರೆಸ್ಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಿದ್ದಾರೆ. ಇವತ್ತಿನ ಬೆಳಗ್ಗೆ 7 ಗಂಟೆಯಿಂದ ಹಿಡಿದು 10 ಗಂಟೆ ಅನ್ನೋದ್ರೊಳಗೆ ಆಲ್ರೆಡಿ 80 ಜನ ಒಂದು ಮತದಾನವನ್ನು ಆನ್ಲೈನಲ್ಲಿ ಮಾಡಿದ್ದಾರೆ. ಅದೇ ರೀತಿ ಈ ಗಜೇಂದ್ರಗಡ ನಗರದಲ್ಲಿ ಇನ್ನೂ ಹೆಚ್ಚಿನ ಯುವಕರು ಕೂಡ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಈ ಒಂದು ನಗರದಲ್ಲಿ ಮತದಾನ ಚೆನ್ನಾಗಿ ನಡೀತಾ ಇದ್ದು, ಎಲ್ಲ ಯುವಕರು ಕೂಡ ಕಾಂಗ್ರೆಸ್ಗೆ ಒಳ್ಳೆಯ ಉತ್ಸಾಹವನ್ನು ತೋರ್ತಾ ಇದ್ದಾರೆ. ಅವರಿಗೂ ಹಾಗೂ ಎಲ್ಲ ನಮ್ಮ ಪಕ್ಷದ ಯುವಕರಿಗೂ ಹಿರಿಯರಿಗೂ ತುಂಬ ಹೃದಯದ ಧನ್ಯವಾದಗಳು.
ತಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಪಾಟೀಲ್ ಅಂತೇಳಿ. ನಾವು ರೋನ್ಲಿಂದ ಬಂದಿದ್ದು. ಈ ಒಂದು ನಮ್ಮ ಆ್ಯಪ್ನಲ್ಲೇ ಈ ಒಂದು ಮತದಾನವನ್ನು ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಅವರ ನೇಮು ಹಾಗೂ ಅವರ ಸರ್ನೇಮು, ಅವರ ವಾರ್ಡು, ಅವರ ಮತದಾರ ಚೀಟಿಯ ಒಂದು ಸಂಖ್ಯೆ ಎಲ್ಲವನ್ನು ಕೂಡ ಇದರಲ್ಲಿ ನಮೂದಿಸಿರ್ತೇವೆ. ಅದೇ ರೀತಿ ಅವ್ರದ್ದೊಂದು ಫೋಟೋ ಕೂಡ ಅಪ್ಲೋಡ್ ಆಗುತ್ತೆ. ಅವರ ಐ ಕೂಡ ಸ್ಕ್ಯಾನ್ ಆಗ್ತಾವು. ಅವರು ಒಳ್ಳೆಯ ಉತ್ಸಾಹದಿಂದ ಪ್ರತಿಯೊಂದನ್ನು ಕೂಡ ಅವರು ಮತದಾನವನ್ನು ಮಾಡ್ತಾಯಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು.
ಜನರು ಯಾವ ರೀತಿ ಸ್ಪಂದನೆ ಕೊಡ್ತಿದ್ದಾರೆ?
ಒಳ್ಳೆಯ ಸ್ಪಂದನೆಯನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಯಾರೂ ಕೂಡ ಹಾಗೆ ಇದು ಮಾಡ್ತಾ ಇಲ್ಲ. ಇಲ್ಲ, ನಾವು ಮಾಡ್ತಾ ಇದ್ದೇವೆ, ನಮ್ಮ ಮಗ ಇದ್ದಾನೆ, ಇವಾಗಿಲ್ಲ ಅಂದರೂ ಕೂಡ ಕರೆಸ್ತೀವಿ ಅಂತೇಳಿ ಕೂಡ ನಮ್ಮನ್ನು ನಿಂದ್ರಿಸಿಕೊಂಡು ತಾವು ಮಗನನ್ನು ಕರೆಸಿಕೊಂಡು ಕಾಟ ಒಂದು ಮತದಾನವನ್ನು ಮಾಡಿದ್ದಾರೆ. ಒಂದು ಒಳ್ಳೆಯ ಕಾಂಗ್ರೆಸ್ಸಿಗೆ ಎಲ್ಲರೂ ಕೂಡ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ.